ಕೆಪಿಎಸ್‌ಸಿ ಪರೀಕ್ಷೆಯನ್ನು ಮರುಪರೀಕ್ಷೆ ನಡೆಸಬೇಕೆಂದು ಜನಪರ ಸಂಘಟನೆಗಳು ಪ್ರತಿಭಟನೆ. ಹೌದು, ಕರ್ನಾಟಕ ಲೋಕಸೇವಾ ಆಯೋಗ ಮುನ್ನೂರ ಎಂಬತ್ನಾಲ್ಕು ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ನೇಮಕಾತಿಗಾಗಿ ಇತ್ತೀಚೆಗೆ ನಡೆಸಿದ್ದ ಪೂರ್ವಭಾವಿ ಪರೀಕ್ಷೆ ಸಂಪೂರ್ಣ ಗೊಂದಲಗಳಿಂದ ಕೂಡಿದ್ದು, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗಲಿದೆ. ಹಾಗಾಗಿ ಈ ಪರೀಕ್ಷೆಯನ್ನು ರದ್ದುಪಡಿಸಿ ಮರುಪರೀಕ್ಷೆ ನಡೆಸಬೇಕೆಂದು ಆಗ್ರಹಿಸಿ ವಿದ್ಯಾರ್ಥಿ, ಯುವಜನ ಹಾಗೂ ದಲಿತ, ರೈತ, ಮಹಿಳಾ, ಕೂಲಿ ಕಾರ್ಮಿಕ ಜನಪರ ಸಂಘಟನೆಗಳ ವತಿಯಿಂದ ಶನಿವಾರ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ರವಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಿಪಿಐ ರೆಡ್ ಸ್ಟಾರ್ ಪಕ್ಷದ ರಾಜ್ಯ ಘಟಕದ ಸದಸ್ಯ ಎಂ ಗಂಗಾಧರ, ದಲಿತ ವಿದ್ಯಾರ್ಥಿ ಪರಿಷತ್ನ ಮೌನೇಶ್ ಜಾಲವಾಡಗಿ, ಭೀಮ್ ಆರ್ಮಿಯ ಪ್ರವೀಣ ಧೂಮತಿ ಮಾತನಾಡಿದರು. ಹನುಮಂತಪ್ಪ ಗೋಡಿಹಾಳ, ಎಚ್ ಆರ್ ಹೊಸಮನಿ, ದುರ್ಗೇಶ್ ಕಲ್ಮಂಗಿ, ಮಲ್ಲಪ್ಪ ಎಸ್ ಗೋಣಾಳ, ಹನುಮಂತ ಕಲ್ಮಂಗಿ, ಜಂಬಣ್ಣ ಉಪ್ಪಳದೊಡ್ಡಿ, ದಾವಲಸಾಬ್ ದೊಡ್ಮನಿ, ಮಹೇಶ್ ಯಮನೂರ ಕಟ್ಟಿಮನಿ, ಯರ್ರಿಸ್ವಾಮಿ, ಪಂಪಾಪತಿ ಹಂಚಿನಾಳ, ನರಸಪ್ಪ ಅಮರಾಪುರ, ಆಲಂಬಾಷ ಬೂದಿವಾಳ, ಯಮನೂರು ಬಸಾಪುರ, ಮುದಿಯಪ್ಪ ಹನುಮನಗರ ಕ್ಯಾಂಪ್, ರಂಗಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesha Nayaka, N K S T four news, Sindhanur.
ಯುವಜನ, ರೈತ, ಕೂಲಿ ಕಾರ್ಮಿಕ, ಮಹಿಳಾ, ದಲಿತ ಪರ, ಜನಪರ ಸಂಘಟನೆಗಳೊಡಗೂಡಿ ಒಂದು ಮನವಿ ಪತ್ರವನ್ನು ಸಲ್ಲಿಸಿದೆ. ಈ ಮನವಿ ಪತ್ರದ ಉದ್ದೇಶ, ರಾಜ್ಯಾದ್ಯಂತ ಮೊನ್ನೆ ಮುನ್ನೂರ ಎಂಬತ್ನಾಲ್ಕು ಪೋಸ್ಟಿಗೆ ಕೆಪಿಎಸ್ ಇಂದ, ಕರ್ನಾಟಕ ಲೋಕಸೇವಾ ಆಯೋಗದಿಂದ ಪ್ರೊಬೇಷನರಿ ಹುದ್ದೆಗಳಿಗಾಗಿ ಪರೀಕ್ಷೆ ನಡೀತು. ಈ ಪರೀಕ್ಷೆಯಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಎರಡು ಪ್ರಶ್ನೆ ಪತ್ರಿಕೆ, ಎರಡು ಭಾಷೆಯಲ್ಲಿ ಈ ಪ್ರಶ್ನೆ ಪತ್ರಿಕೆಯನ್ನು ಹೊರಡಿಸಲಾಗಿದೆ. ಈ ಎರಡು ಭಾಷೆಯಲ್ಲಿ ಇಂಗ್ಲಿಷ್ ಸರಿಯಾಗಿದೆ, ಆದ್ರೆ ಇಂಗ್ಲಿಷ್ಗೆ ಕನ್ನಡ ತರ್ಜುಮೆ ಅನುವಾದ ಆಗಿದೆ. ಪೂರ್ಣ ಸಂಪೂರ್ಣ ಇಡೀ ಪೇಪರ್ ಅಲ್ಲಿ ಅಲ್ಲಲ್ಲೆಲ್ಲ ಪ್ರತಿ ಪೇಜು ಪ್ರತಿ ಪೇಜಲ್ಲಿ ಎರಡೆರಡದಲ್ಲಿ ಅನುವಾದ ತಪ್ಪು ತಪ್ಪಾಗಿ ಮುದ್ರಿತವಾಗಿದೆ. ಇದರಿಂದ ಈ ಹುದ್ದೆಗಾಗಿ ಎಕ್ಸಾಮ್ ಬರೆದಂತ, ಪರೀಕ್ಷೆ ಬರೆದಂತ ವಿದ್ಯಾರ್ಥಿಗಳು ಆತಂಕದ ಸ್ಥಿತಿಯಲ್ಲಿದ್ದಾರೆ. ಕಷ್ಟಪಟ್ಟು ಸಾಲ ಸೋಲ ಮಾಡಿ ತಂದೆ ತಾಯಿಗಳು ಮಕ್ಕಳನ್ನು ಓದಿಸಿ ಒಂದು ಯಾವುದೋ ಒಂದು ಹುದ್ದೆಯಲ್ಲಿ ಮಗ ಚೆನ್ನಾಗಿರ್ತಾನೆ ಅನ್ನೋ ಭರವಸೆ ಕರ್ನಾಟಕದಲ್ಲಿ ಇಲ್ಲ. ಯಾಕಂದ್ರೆ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ಪೈಕಿ ಈ ಒಂದು ಅನುವಾದ ತಪ್ಪು ತಪ್ಪಾಗಿ ತದ್ವಿರುದ್ಧವಾಗಿ ಇರುವುದರಿಂದ ಇವತ್ತು ಆತಂಕ ಎದುರಾಗಿದೆ. ಹಾಗಾಗಿ ಈಗಾಗಲೇ ಸುಮಾರು ಜನ ಸಂಘಟನೆಗಳು ಬೇರೆ ಬೇರೆ ಪ್ರಶ್ನೆ ಎತ್ತಿದ್ದಾರೆ. ಕೂಡಲೇ ಮರುಪರೀಕ್ಷೆ ಮಾಡಿ ಅಂತ ಲೋಕಸೇವಾ ಆಯೋಗ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ನಾವು ಸಿಂಧನೂರಿನ ಜನಪರ ಸಂಘಟನೆಗಳು, ಎಲ್ಲ ಪ್ರಗತಿಪರ ಸಂಘಟನೆಗಳು ವಿನಂತಿ ಮಾಡಿದ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಲೋಕಸೇವಾ ಆಯೋಗಕ್ಕೆ ನೀವು ಶಿಫಾರಸು ಮಾಡಿ ಕೂಡಲೇ ಮರುಪರೀಕ್ಷೆಗೆ ವ್ಯವಸ್ಥೆ ಮಾಡಿ. ಈ ಪ್ರಶ್ನೆ ಪತ್ರಿಕೆ ಸರಿ ಇಲ್ಲ, ಇದು ತದ್ವಿರುದ್ಧವಾಗಿದೆ, ಯಾರಿಗೂ ತಿಳಿಯೋದಿಲ್ಲ, ಚೆನ್ನಾಗಿ ಓದ್ಕೊಂಡು ಬಂದಂತ ವಿದ್ಯಾರ್ಥಿಗಳು ಸಹಿತ ಫೇಲ್ ಆಗುವ ಚಾನ್ಸ್ ಅದ. ಹಾಗಾಗಿ ಸಿದ್ದರಾಮಯ್ಯನವರು ಕೂಡಲೇ ಕರ್ನಾಟಕ ಲೋಕಸೇವಾ ಆಯೋಗಕ್ಕೆ ನೀವು ಶಿಫಾರಸನ್ನು ಮಾಡಿ, ನಿರ್ದೇಶನ ನೀಡಿ, ಪುನಃ ಕೆಪಿಎಸ್ ಪರೀಕ್ಷೆಯನ್ನು ನಡೆಸಬೇಕಂತೇಳಿ ಎಲ್ಲ ಸಂಘಟನೆಗಳು ನಾವಿವತ್ತು ಒತ್ತಾಯ ಮಾಡ್ತೀವಿ.